ಆಮೇಲೆ ಇನ್ನೊಂದು ಬಹಳ ಸುಂದರವಾಗಿ ಹೇಳಿದ್ರು, ಒಬ್ಬ ಕಾರ್ಪೊರೇ ಒಬ್ಬ ಕಮಿಷನರ್ I A S, ಒಬ್ಬ ಕಮಿಷನರ್ I A S ಅವರು ಒಂದು ಕಾರ್ಪೊರೇಷನ್ ನಡ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಯೋಗ್ಯತೆ ಇಲ್ಲ, ಅವ್ರ ಕೆಪಾಸಿಟಿ ಇಲ್ಲ. ಅದೇ I A S ಅದೇ I A S Parameshwar ಅವರು, ಅದೇ I A S ಇಲ್ಲಿ ಚೀಫ್ ಸೆಕ್ರೆಟರಿ ಆಗಿ ಕೂತ್ಕೊಂಡು ಏಳು ಕೋಟಿ ಜನ ನೋಡ್ಕೊಂತಾರೆ. ಅದೇ I A S, ಅದೇ ಪಾಸು. ಅವರೇನು ಈ ಕಾರ್ಪೊರೇಷನ್ ಕಮಿಷನರು ಅವನು ಕಾಪಿ ಹೊಡೆದು ಪಾಸ್ ಮಾಡಿ ಬಂದವರ ಅಲ್ಲಿ U P S C, O K P S C ಮುಖ. ಈ ಈ corporation commissioner K P S C chief chief ಇದಾರಲ್ಲ ಅವರು ಯು ಪಿ ಎಸ್ ಸಿ. ಹಾ, ಅಂದ್ರೆ ದುಡ್ಡು ಕೊಟ್ಟು ಬಂದವ್ರ ಹಂಗಾರೆ? ಅಂದ್ರೆ ಅಧಿಕಾರ ಕಾರ್ಪೊರೇಷನ್ ನಡ್ಸಕ್ಕೆ ಆಗಲ್ಲ ಒಬ್ಬ I A S, ಅದೇ I A S ಇಡೀ ರಾಜ್ಯವನ್ನು ನಡೆಸ್ತಾರೆ. ಒಬ್ಬ ಚುನಾಯಿತ ಮೇಯರು ಇಲ್ಲಿರುವಂತ ಒಂದು ಕೋಟಿ ಜನನ ನೋಡ್ಕೊಳಕ್ಕಾಗಲ್ಲ, ರಾಜ್ಯದ ಮುಖ್ಯಮಂತ್ರಿ ಏಳು ಜನ ಏಳು ಕೋಟಿ ಜನ ನೋಡ್ಕೊಂತಾರೆ, ಏಳು ಕೋಟಿ ಜನ ನೋಡ್ಕೊಂತಾರೆ. ಹಂಗಾರೆ ಈ ದೇಶದ ಪ್ರಧಾನಿ ನೂರ ನಲ್ವತ್ತು ಕೋಟಿ ಜನ ನೋಡ್ಕೊಂತಾರೆ, ಹಂಗಾರೆ ಭಾಗ ಮಾಡ್ಬಿಡ್ಬೋದಲ್ಲ? ಕರ್ನಾಟಕನು ಭಾಗ ಮಾಡ್ತೀರ ಹಂಗಾರೆ? ಅದಲ್ಲ, ಇಲ್ಲಿ ಬೇಕಾಗಿರೋದು ಆ ಅಧಿಕಾರವನ್ನ ಚಲಾಯಿಸುವಂಥದ್ಕೆ ಯಾರನ್ನ ನೇಮಕ ಮಾಡ್ತೀರಾ ಅಂತ ಹೇಳಿ. ಅದಕ್ಕೆ ನಾ ತಾವು ಈ ಇನ್ನೂರ ಇಪ್ಪತ್ಮೂರು ಜನನ ಮೇಂಟೈನ್ ಮಾಡಕ್ಕಾಗಲ್ಲ ಅಂತ ನಾನು ಅಂದ ಅಂದ ಕಾಂಗ್ರೆಸ್ ಅವರ ಲೆಕ್ಕದಲ್ಲಿ ಇಟ್ಕೊಳ್ಳಿ, ಅದಕ್ಕೆ ಭಾಗ ಮಾಡಿ. ನಾವು ಸಪರೇಟ್, ಯಾಕಂದ್ರೆ ಮಾತಾಡಕ್ಕೆ ಅವಕಾಶ ಸಿಕ್ಕಲ್ಲ. ನಮ್ಮ ಎಮ್ ಎಲ್ ಎಗಳೆಲ್ಲ ಕೇಳ್ತಾ ಇರ್ತಾರೆ, ಅಲ್ಲೂ ಕೇಳ್ತಾ ಇರ್ತಾರೆ, ಅವಕಾಶನೇ ಕೊಡಲ್ಲ, ಅವಕಾಶನೇ ಕೊಡಲ್ಲ, ನಮ್ದು ಒಂದ್ ಜೀರೋ ಅವರ್ ಬರಲ್ಲ ಕೋಚ್ ಅಂದ್ರೆ ಡಿವೈಡ್ ಮಾಡ್ಬಿಡಿ. ಮಾಡ್ತೆ ಮಾಡಕ್ ಸಾಧ್ಯನಾ? ಹಾ, ಮಾಡಕ್ ಸಾಧ್ಯನಾ? ನೋಡಿ, ನಾವು ಅಧಿಕಾರವನ್ನ ಹೆಂಗ್ ಕೊಡ್ತೀರಿ ಸ್ಥಳೀಯ ಸಂಸ್ಥೆ, ಅದೇ seventy fourth amendment Rajiv Gandhi ಅವರು ತಂದಿದ್ದು ಉದ್ದೇಶ ಏನಿದೆ ಆ ಉದ್ದೇಶನೇ. ಯಾರು ಅಲ್ಲಿ ಎಲೆಕ್ಟ್ ಆಗಿರ್ತಾರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಅವನ್ ಪವರ್ ಕೊಡ್ಬೇಕು. ಯಾರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿರ್ತಾನೋ ಅವನು ಪವರ್ ಕೊಡ್ಬೇಕು. ಯಾರು ಕಾರ್ಪೊರೇಷನ್ ಆಗಿರ್ತಾರೋ ಕಾರ್ಪೊರೇಷನ್ ಅವನಿಗೆ ಅಧಿಕಾರ ಕೊಡ್ಬೇಕು. ಇಲ್ಲಿ ಇಲ್ಲ, ಮುಖ್ಯಮಂತ್ರಿನ ಇದ್ರ ಮೇಲೆ ಸೂಪರ್ವೈಸರ್. ಹಂಗಾರೆ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಏನು ಏನು ಹೇಳ್ತೈತೆ ಪಾಟೀಲ್ರೆ, ತಾವು ಕಾನೂನು ಸಚಿವರು, ಏನ್ ಹೇಳ್ತೈತೆ?